ದೀಪಾವಳಿ ಬಳಿಕ ಉತ್ತರ ಭಾರತದಲ್ಲಿ ಆಚರಿಸಲಾಗುವ ಹಿಂದೂ ಹಬ್ಬಗಳಲ್ಲೊಂದಾದ ಛಠ್ ಪೂಜೆಯನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ನಾಲ್ಕು ದಿನಗಳ ಕಾಲ ಆಚರಿಸಲಾಗುವ ಛಠ್ ಪೂಜೆ ಇಂದು ಸಂಪನ್ನಗೊಂಡಿತು. ಈ ವರ್ಷದ ಛಠ್ ಪೂಜೆಯಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಹಬ್ಬವನ್ನು ಉಪವಾಸ ಮತ್ತು ಭಕ್ತಿಯಿಂದ ಆಚರಿಸಲಾಯಿತು. ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್, ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ವೇಳೆ ಧರ್ಮೇಂದ್ರ ಪ್ರಧಾನ್ ವಿಶೇಷ ಪೂಜೆ ಸಲ್ಲಿಸಿ ಜನತೆಗೆ ಒಳಿತಾಗಲಿ ಎಂದು ಆಶಿಸಿದರು.
मेरे को अत्यंत, मैं खुद को सौभाग्यशाली महसूस कर रहा हूँ। अभी अभी हमने सूर्य भगवान का पूजा किया, छठी माया को स्मरण किया। इतने व्रती है, बहनों ने, माताओं ने, सभी लोगों ने, जब सभी व्रती लोगों को दर्शन करने का भी सौभाग्य मिला। ये हमारी एक अद्भुत पूर्व आस्था की, आध्यात्मिकता की और सात्विकता के महापर्व है।
ಉತ್ತರ ಭಾರತದಲ್ಲಿ ಛಠ್ ಪೂಜೆಯು ಸೂರ್ಯದೇವರಿಗೆ ಸಮರ್ಪಿತವಾದ ನಾಲ್ಕು ದಿನಗಳ ಹಬ್ಬವಾಗಿದೆ. ಇದನ್ನು ಮುಖ್ಯವಾಗಿ ಬಿಹಾರ, ಉತ್ತರ ಪ್ರದೇಶ ಮತ್ತು ಜಾರ್ಖಂಡ್ ರಾಜ್ಯಗಳಲ್ಲಿ ಆಚರಿಸಲಾಯಿತು.
घाट पर छठ पूजा समिति आप सभी का हार्दिक अभिनंदन करती है। हमारे बीच हम सभी का लोकप्रिय मुख्यमंत्री।
ಛಠ್ ಪವಿತ್ರ ಹಬ್ಬದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಪ್ರಧಾನಮಂತ್ರಿ narendra modi ಅವರು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಅವರು, ಛಠ್ ಹಬ್ಬವು ಇಂದು ಬೆಳಗ್ಗೆ ಸೂರ್ಯದೇವರಿಗೆ ಭಕ್ತರು ಅರ್ಪಿಸುವ ಅರ್ಘ್ಯದೊಂದಿಗೆ ಮುಕ್ತಾಯಗೊಂಡಿತು ಎಂದು ಹೇಳಿದರು. ನಾಲ್ಕು ದಿನಗಳ ಆಚರಣೆಯ ಸಮಯದಲ್ಲಿ ಭಾರತದ ಭವ್ಯ ಸಂಪ್ರದಾಯದ ಛಠ್ ಪೂಜೆಯ ನೋಟಗಳು ಕಂಡುಬಂದವು ಎಂದರು. ಈ ಹಬ್ಬವು ದೀರ್ಘಾಯುಷ್ಯ, ಸಮೃದ್ಧಿ ಮತ್ತು ಯೋಗಕ್ಷೇಮಗಾಗಿ ಸೂರ್ಯನ ಕೃಪೆಯನ್ನು ಕೋರುವುದನ್ನು ಒಳಗೊಂಡಿರುತ್ತದೆ. ಇದರಲ್ಲಿ ಕಠಿಣ ಉಪವಾಸ ಮತ್ತು ನದಿಗಳ ದಡದಲ್ಲಿ ಸೂರ್ಯನಿಗೆ ಅರ್ಘ್ಯ ಸಲ್ಲಿಸುವುದು ಸೇರಿದೆ. ಹಬ್ಬದ ವಿಶಿಷ್ಟ ಆಚರಣೆಗಳಲ್ಲಿ ಪವಿತ್ರ ಸ್ನಾನ, ಸೂರ್ಯಾಸ್ತ ಮತ್ತು ಉದಯಿಸುವ ಸೂರ್ಯನಿಗೆ ಪ್ರಾರ್ಥನೆ ಸಲ್ಲಿಸುವುದು ಸೇರಿದೆ.